മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಗುಡ್ ಮಾರ್ನಿಂಗ್ ಹದಿನೈದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಮಹಾವಾಕ್ಯಗಳು ಪರಮಾತ್ಮನ ನೆನಪಿದೆಯಾ ಪ್ರಾತ ಮುರಳಿ ಮುರುಳಿಯ ಸಾರ ಮೊದಲ ಮಕ್ಕಳೇ ತಾವು ಮಕ್ಕಳನ್ನು ಸ್ವಚ್ಛ ಬುದ್ಧಿಯರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ ಸ್ವಚ್ಛರಾದಾಗ ದೇವತೆಗಳಾಗಲು ಸಾಧ್ಯವಾಗುತ್ತದೆ ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ ಈ ಡ್ರಾಮಾದ ಮಾಡಿ ಮಾಡಲ್ಪಟ್ಟಂತ ಪ್ಲಾನ್ ಯಾವುದಾಗಿದೆ ಯಾವುದ್ರಿಂದ ತಂದೆಯೂ ಸಹ ಬಿಡುಗಡೆ ಆಗಲು ಸಾಧ್ಯವಿಲ್ಲ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ಪ್ರತಿಯೊಂದು ಕಲ್ಪದಲ್ಲಿ ತಂದೆ ತನ್ನ ಮಕ್ಕಳ ಬರಿ ಬರಲೇಬೇಕು ಪತಿತ ದುಃಖಿ ಮಕ್ಕಳನ್ನು ಸುಖಿಯನ್ನಾಗಿ ಮಾಡಲೇಬೇಕು ಈ ಡ್ರಾಮಾದ ಪ್ಲಾನ್ ಮಾಡಲ್ಪಟ್ಟಿದೆ ಈ ಬಂಧನದಿಂದ ತಂದೆಯೂ ಸಹ ಬಿಡುಗಡೆ ಆಗಲು ಸಾಧ್ಯವಿಲ್ಲ ಎರಡನೇ ಪ್ರಶ್ನೆ ಬಾಬಾ ಕೇಳ್ತಾ ಇದ್ದಾರೆ ಓದಿಸುವ ತಂದೆ ಮುಖ್ಯ ವಿಶೇಷತೆ ಯಾವುದಾಗಿದೆ ಬಾಬಾ ಉತ್ತರ ತಿಳ್ಸ್ಕೊಡ್ತಾ ಇದ್ದಾರೆ ಅವರು ಬಹಳ ನಿರಹಂಕಾರಿಯಾಗಿ ಪತಿತ ಪ್ರಪಂಚ ಪತಿತ ತನುವಿನಲ್ಲಿ ಬರುತ್ತಾರೆ ತಂದೆ ಈ ಸಮಯದಲ್ಲಿ ತಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ತಾವು ನಂತರ ಅವರಿಗೆ ದ್ವಾಪರದಲ್ಲಿ ಚಿನ್ನದ ಮಂದಿರವನ್ನು ಮಾಡುತ್ತೀರಿ ಇವತ್ತಿನ ಗೀತೆಯಾಗಿದೆ ಈ ಪ್ರಾಪ ಪಾಪದ ಪ್ರಪಂಚದಿಂದ ನಮಗೆ ಕರೆದುಕೊಂಡು ಹೋಗುವಂತ ಓಂ ಶಾಂತಿ ಎರಡು ಪ್ರಪಂಚಗಳಿವೆ ಒಂದು ಪಾಪದ ಪ್ರಪಂಚ ಇನ್ನೊಂದು ಪುಣ್ಯದ ಪ್ರಪಂಚವಾಗಿದೆ ಎಂಬ ಗೀತೆಯನ್ನು ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಕೇಳಿದ್ದಿರಿ ದುಃಖದ ಪ್ರಪಂಚ ಮತ್ತು ಸುಖದ ಪ್ರಪಂಚ ಸುಖ ಖಂಡಿತ ಹೊಸ ಪ್ರಪಂಚದಲ್ಲಿ ಹೊಸ ಮನೆಯಲ್ಲಿ ಇರಲು ಸಾಧ್ಯವಿದೆ ಹಳೆಯ ಮನೆಯಲ್ಲಿ ದುಃಖವೇ ಇರುತ್ತದೆ ಆದ್ದರಿಂದ ಅದನ್ನು ಸಮಾಪ್ತಿ ಮಾಡಲಾಗುತ್ತದೆ ಮತ್ತೆ ಹೊಸ ಮನೆಯಲ್ಲಿ ಸುಖದಲ್ಲಿ ಹೋಗಬೇಕಾಗುತ್ತದೆ ಈಗ ಮಕ್ಕಳಿಗೆ ಗೊತ್ತಿದೆ ಭಗವಂತನನ್ನು ಯಾವುದೇ ಮನುಷ್ಯರು ಮಾತ್ರ ತಿಳಿದಿಲ್ಲ ರಾವಣ ರಾಜ್ಯ ಆಗಿರುವ ಕಾರಣ ಪೂರ್ತಿ ಕಲ್ಲು ಬುದ್ಧಿ ಪ್ರಧಾನ ಬುದ್ಧಿಯವರಾಗಿ ಬಿಟ್ಟಿದ್ದಾರೆ ತಂದೆ ಬಂದು ತಿಳಿಸುತ್ತಾರೆ ನನಗೆ ಭಗವಂತ ಎಂದು ಹೇಳುತ್ತಾರೆ ಆದರೆ ಯಾರೂ ತಿಳಿದುಕೊಳ್ಳುವುದಿಲ್ಲ ಭಗವಂತನನ್ನು ತಿಳಿದುಕೊಂಡಿಲ್ಲವೆಂದರೆ ಯಾವುದಕ್ಕೆ ಕೆಲಸಕ್ಕೆ ಬರುವುದಿಲ್ಲ ದುಃಖದಲ್ಲೇ ಹೇ ಪ್ರಭು ಹೇ ಈಶ್ವರ ಎಂದು ಹೇಳಿ ಕರೆಯುತ್ತಾರೆ ಆದರೆ ಒಬ್ಬ ಮನುಷ್ಯ ಮಾತ್ರೂ ಸಹ ಬೇಹದ್ದಿನ ತಂದೆ ರಚಯಿತನನ್ನು ತಿಳಿದಿಲ್ಲ ಇದು ಅದ್ಭುತವಾಗಿದೆ ಸರವ್ಯಾಪಿ ಎಂದು ಹೇಳಿಬಿಡುತ್ತಾರೆ ಮೀನು ಮೊಸಳೆಯಲ್ಲಿ ಪರಮಾತ್ಮ ಇದ್ದಾರೆಂದು ಹೇಳಿಬಿಡುತ್ತಾರೆ ಈ ರೀತಿ ಪರಮಾತ್ಮನಿಗೆ ನಿಂದನೆ ಮಾಡುತ್ತಾರೆ ತಂದೆಗೆ ಎಷ್ಟು ನಿಂದನೆ ಮಾಡುತ್ತಾರೆ ಆದ್ದರಿಂದ ಭಾರತದಲ್ಲಿ ನನ್ನ ಮತ್ತು ದೇವತೆಗಳ ನಿಂದನೆ ಮಾಡುತ್ತಾ ಏನು ಇಳಿಯುತ್ತಾ ತಮೋಪ್ರಧಾನ ಆಗಿಬಿಡುತ್ತಾರೆ ಆಗ ನಾನು ಬರುತ್ತೇನೆ ಎಂಬ ಭಗವಾನು ವಾಚ ಇದೆ ಡ್ರಾಮಾನುಸಾರ ಈ ಪಾರ್ಟಿನಲ್ಲಿ ಪುನಃ ಬರಬೇಕು ಎಂದು ಮಕ್ಕಳು ಹೇಳುತ್ತಾರೆ ತಂದೆ ಹೇಳುತ್ತಾರೆ ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ ನಾನೂ ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ ಈ ಡ್ರಾಮಾದಿಂದ ನಾನು ಸಹ ಬಿಡುಗಡೆ ಆಗಲು ಸಾಧ್ಯವಿಲ್ಲ ನಾನು ಸಹ ಪತಿತ್ರನ್ನು ಪಾವನನ್ನಾಗಿ ಮಾಡಲು ಬರಬೇಕಾಗುತ್ತದೆ ಇಲ್ಲವೆಂದರೆ ಹೊಸ ಪ್ರಪಂಚವನ್ನು ಯಾರು ಸ್ಥಾಪನೆ ಮಾಡುತ್ತಾರೆ ಮಕ್ಕಳನ್ನು ರಾವಣ ರಾಜ್ಯ ದುಃಖದಿಂದ ಬಿಡುಗಡೆ ಮಾಡಿ ಹೊಸ ಪ್ರಪಂಚಕ್ಕೆ ಯಾರು ಕರೆದುಕೊಂಡು ಹೋಗುತ್ತಾರೆ ಬಲೆ ಈ ಪ್ರಪಂಚದಲ್ಲಿ ಬಹಳ ಧನವಂತ ಮನುಷ್ಯರಿದ್ದಾರೆ ನಾವು ಸ್ವರ್ಗದಲ್ಲಿ ಇದ್ದೇವೆ ಎಂದು ತಿಳಿಯುತ್ತಾರೆ ಧನ ಇದೆ ಮಹಲ್ ಇದೆ ವಿಮಾನವಿದೆ ಆದರೆ ಅಚಾನಕ್ ಯಾರಾದರೂ ರೋಗಿ ಆಗಿಬಿಟ್ಟರೆ ಕುಳಿತದ್ದ ಹಾಗೆ ಸತ್ತರೆ ಎಷ್ಟು ದುಃಖಿ ಆಗಿಬಿಡುತ್ತಾರೆ ಅವರಿಗೆ ಸತ್ಯುಗದಲ್ಲಿ ಎಂದೂ ಅಕಾಲ ಮೃತ್ಯು ಇರುವುದಿಲ್ಲ ದುಃಖದ ಮಾತೂ ಇರುವುದಿಲ್ಲ ಎಂದು ಗೊತ್ತಿಲ್ಲ ಅಲ್ಲಿ ಆಯುಷ್ಯು ಸಹ ದೊಡ್ಡದಾಗಿರುತ್ತದೆ ಇಲ್ಲಂತೂ ಅಚಾನಕ್ ಸಾಯುತ್ತಾರೆ ಸತ್ಯುಗದಲ್ಲಿ ಅಂತಹ ಮಾತುಗಳು ಇರುವುದಿಲ್ಲ ಇದು ಸಹ ಯಾರಿಗೂ ಗೊತ್ತಿಲ್ಲ ಆದ್ದರಿಂದ ತಂದೆ ಎಷ್ಟು ತುಚ್ಛ ಬುದ್ಧಿಯವರೆಂದು ಹೇಳುತ್ತಾರೆ ನಾನು ಬಂದು ಇವರನ್ನು ಸ್ವಚ್ಛ ಬುದ್ಧಿಯರನ್ನಾಗಿ ಮಾಡುತ್ತೇನೆ ರಾವಣ ಕಲ್ಲು ಬುದ್ಧಿಯರನ್ನಾಗಿ ತುಚ್ಛ ಬುದ್ಧಿಯರನ್ನಾಗಿ ಮಾಡುತ್ತಾನೆ ಭಗವಂತ ಸ್ವಚ್ಛ ಬುದ್ಧಿ ಮಾಡುತ್ತಿದ್ದಾರೆ ತಂದೆ ತಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ ಎಲ್ಲಾ ಮಕ್ಕಳು ಸೂರ್ಯವಂಶಿ ಮಹಾರಾಜ ಮಹಾರಾಣಿ ಆಗಲು ಬಂದಿದ್ದೇವೆ ಎಂದು ಹೇಳುತ್ತಾರೆ ಗುರು ಇದ್ದೇಶ ತಮ್ಮ ಎದುರಿಗೆ ಇದೆ ನರ್ನಿಂದ ನಾರಾಯಣರಾಗಬೇಕು ಇದು ಸತ್ಯನಾರಾಯಣನ ಕಥೆಯಾಗಿದೆ ನಂತರ ಭಕ್ತಿಯಲ್ಲಿ ಬ್ರಾಹ್ಮಣರು ಕಥೆಯನ್ನು ತಿಳಿಸುತ್ತಿರುತ್ತಾರೆ ವಾಸ್ತವಿಕವಾಗಿ ಯಾರಾದರೂ ನರ್ನಿಂದ ನಾರಾಯಣ ಆಗುತ್ತಾರೇನು ತಾವು ವಾಸ್ತವಿಕವಾಗಿ ನರ್ನಿಂದ ನಾರಾಯಣ ಆಗಲು ಬಂದಿದ್ದೀರಿ ಕೆಲವರು ತಮ್ಮ ಸಂಸ್ಥೆ ಉದ್ದೇಶ ಏನಾಗಿದೆ ಎಂದು ಕೇಳಿದಾಗ ನರನಿಂದ ನಾರಣ ಆಗಬೇಕು ಎಂದು ಹೇಳಿ ಇದು ನಮ್ಮ ಉದ್ದೇಶವಾಗಿದೆ ಆದರೆ ಇದು ಯಾವುದೇ ಸಂಸ್ಥೆ ಅಲ್ಲ ಇದು ಪರಿವಾರವಾಗಿದೆ ತಂದೆ ತಾಯಿ ಮತ್ತು ಮಕ್ಕಳು ಕುಳಿತಿದ್ದಾರೆ ಭಕ್ತಿ ಮಾರ್ಗದಲ್ಲಿ ನೀವೇ ತಂದೆ ತಾಯಿ ಎಂದು ಗಾಯನ ಮಾಡುತ್ತಿದ್ದೀರಿ ಮಾತ್ಪಿತ ಬಂದಾಗ ಅಪಾರ ಸುಖ ಪಡೆದುಕೊಳ್ಳುತ್ತೇವೆ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು ಹೇಳುತ್ತಿದ್ದರು ಈಗ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದಿರಲ್ಲವೇ ಅರ್ಥಾತ್ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದಿರಲ್ಲವೇ ಈಗ ಅಂಥ ತಂದೆಯನ್ನು ನೋಡಿ ಎಷ್ಟು ಖುಷಿಯ ನಶೆ ಏರಬೇಕು ಯಾರನ್ನು ಅರ್ಧಕಲ್ಪ ಹೇ ಭಗವಂತ ಬನ್ನಿ ತಾವು ಬಂದರೆ ತಮ್ಮಿಂದ ನಾವು ಬಹಳ ಸುಖವನ್ನು ಪಡೆಯುತ್ತೇವೆ ಎಂದು ನೆನಪು ಮಾಡಿದ್ದೀರಿ ಬೇಹದ್ದಿನ ತಂದೆಯಂತೂ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ ಅದು ಸಹ ಇಪ್ಪತ್ತೊಂದು ಜನ್ಮಗಳಿಗಾಗಿ ಕೊಡುತ್ತಾರೆ ನಾನು ನಿಮ್ಮನ್ನು ದೈವಿ ಸಂಪ್ರದಾಯವುಳ್ಳವರನ್ನಾಗಿ ಮಾಡುತ್ತೇನೆ ಎಂದು ಬಾಬಾ ಹೇಳುತ್ತಾರೆ ರಾವಣ ಅಸುರಿ ಸಂಪ್ರದಾಯವನ್ನಾಗಿ ಮಾಡುತ್ತಾನೆ ನಾನು ಆದಿ ಸನಾತನ ದೇವಿಯತ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ ಅಲ್ಲಿ ಪವಿತ್ರತೆಯ ಕಾರಣ ಐಸು ಸಹ ಹೆಚ್ಚು ಇರುತ್ತದೆ ಇಲ್ಲಿ ಭೋಗಿ ಅಚಾನಕ್ ಸಾಯುತ್ತಿರುತ್ತಾರೆ ಅಲ್ಲಿ ಯೋಗದಿಂದ ಆಸ್ತಿ ಸಿಕ್ಕಿರುತ್ತದೆ ಐಷು ಸಹ ನೂರ ಐವತ್ತು ವರ್ಷ ಇರುತ್ತದೆ ತಮ್ಮ ಸಮಯದಲ್ಲಿ ಒಂದು ಶಿರವನ್ನು ಬಿಟ್ಟು ಬೇರೆ ಶಿರವನ್ನು ಪಡೆಯುತ್ತಾರೆ ತಂದೆಯೇ ಈ ಜ್ಞಾನವನ್ನು ತಿಳಿಸುತ್ತಾರೆ ಭಕ್ತರು ಭಗವಂತನನ್ನು ಹುಡುಕುತ್ತಾರೆ ಶಾಸ್ತ್ರವನ್ನು ಓದಬೇಕು ಎಂದು ತಿಳಿಯುತ್ತಾರೆ ತೀರ್ಥಯಾತ್ರೆಗಳು ಮಾಡುವುದು ಮುಂತಾದೆಲ್ಲವೂ ಸಹ ಭಗವಂತನನ್ನು ಮಿಲನ ಮಾಡುವ ಮಾರ್ಗಗಳೆಂದು ತಿಳಿಯುತ್ತಾರೆ ಇದು ಮಾರ್ಗವಲ್ಲ ಎಂದು ಬಾಬಾ ತಿಳಿಸುತ್ತಾರೆ ಮಾರ್ಗವಂತೂ ನಾನೇ ತಿಳಿಸುತ್ತೇನೆ ಹೇ ಕುರುಡರಿಗೆ ಉರುಗೋಲು ಪ್ರಭು ಬನ್ನಿ ನಮ್ಮನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ತಾವು ಹೇಳುತ್ತಿದ್ದೀರಿ ತಂದೆಯೇ ಸುಖಧಾಮದ ಮಾರ್ಗವನ್ನು ತಿಳಿಸುತ್ತಾರೆ ತಂದೆ ಎಂದೂ ದುಃಖವನ್ನು ಕೊಡುವುದಿಲ್ಲ ಇದಂತೂ ತಂದೆಯ ಮೇಲೆ ಅಸತ್ಯ ನಿಂದನೆ ಹಾಕುತ್ತಾರೆ ಯಾರಾದರೂ ಸತ್ತರೆ ಭಗವಂತನನ್ನು ನಿಂದನೆ ಮಾಡುತ್ತಾರೆ ನಾನು ಯಾರನ್ನಾದರೂ ಸಾಯಿಸುತ್ತೇನೆ ಅಥವಾ ದುಃಖವನ್ನು ಕೊಡೆಯುತ್ತೇನೆ ಎಂದು ತಂದೆ ಹೇಳುತ್ತಾರೆ ಇದಂತೂ ಪ್ರತಿಯೊಬ್ಬರದ್ದು ತಮ್ಮ ತಮ್ಮ ಪಾರ್ಟ್ ಇದೆ ನಾನು ಯಾವ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ ಅಲ್ಲಿ ಅಕಾಲ ಮೃತ್ಯು ದುಃಖ ಮುಂತಾದು ಎಂದೂ ಆಗುವುದೇ ಇಲ್ಲ ನಾನು ನಿಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ ಮಕ್ಕಳಿಗೆ ರೋಮಾಂಚ ಆಗಬೇಕು ಓ ಬಾಬಾ ನಮ್ಮನ್ನು ಪುರುಷೋತ್ತಮನನ್ನಾಗಿ ಮಾಡುತ್ತಿದ್ದಾರೆ ಸಂಗಮ ಯುಗಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುತ್ತದೆ ಎಂಬುದು ಮನುಷ್ಯರಿಗೆ ಗೊತ್ತೇ ಇಲ್ಲ ಭಕ್ತಿ ಮಾರ್ಗದಲ್ಲಿ ಭಕ್ತರು ಪುರುಷೋತ್ತಮ ಮಾಸ ಮುಂತಾದವೆಲ್ಲ ಮಾಡುತ್ತಿದ್ದಾರೆ ವಾಸ್ತವಿಕವಾಗಿ ಈ ಪುರುಷೋತ್ತಮ ಯುಗವಾಗಿದೆ ಯಾವಾಗ ತಂದೆ ಬಂದು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ಈಗ ನೀವು ಪುರುಷೋತ್ತಮರಾಗುತ್ತಿದ್ದಿರಿ ಎಲ್ಲದಕ್ಕಿಂತ ಹೆಚ್ಚು ಪುರುಷೋತ್ತಮರು ಲಕ್ಷ್ಮೀನಾರಾಯಣರೇ ಆಗಿದ್ದಾರೆ ಮನುಷ್ಯರು ಸ್ವಲ್ಪವೂ ತಿಳಿದುಕೊಂಡಿಲ್ಲ ಏರುವ ಕಲೆಯಲ್ಲಿ ಕರೆದುಕೊಂಡು ಹೋಗುವವರೇ ಒಬ್ಬರೇ ತಂದೆಯಾಗಿದ್ದಾರೆ ಏಣೆಯ ಮೇಲೆ ತಿಳಿಸುವುದು ಬಹಳ ಸಹಜವಾಗಿದೆ ಅಂದ್ರೆ ಏಣಿ ಚಿತ್ರದ ಮೇಲೆ ತಿಳಿಸುವುದು ಬಹಳ ಸಹಜವಾಗಿದೆ ಈಗ ಆಟ ಪೂರ್ಣ ಆಗಿದೆ ಮನೆಗೆ ಹಿಂತಿರುಗಿ ಎಂದು ತಂದೆ ಹೇಳುತ್ತಾರೆ ಈಗ ಈ ಚೀಚಿ ಶಿರವನ್ನು ಬಿಡಬೇಕು ತಾವು ಮೊದಲು ಹೊಸ ಪ್ರಪಂಚದಲ್ಲಿ ಸತೋಪ್ರಧಾನವಾಗಿದ್ದೀರಿ ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಧಾರಣೆ ಮಾಡಿ ಶುದ್ರರಾಗಿದ್ದೀರಿ ಈಗ ಪುನಃ ಶೂದ್ರದಿಂದ ಬ್ರಾಹ್ಮಣರಾಗಿದ್ದೀರಿ ಈಗ ತಂದೆ ಭಕ್ತಿಯ ಫಲವನ್ನು ಕೊಡಲು ಬಂದಿದ್ದಾರೆ ತಂದೆ ಸತ್ಯುಗದಲ್ಲಿ ಫಲವನ್ನು ಕೊಟ್ಟಿದ್ದರು ತಂದೆ ಸುಖದಾತ ಆಗಿದ್ದಾರೆ ತಂದೆ ಪತಿತ ಪಾವನ ಬರುತ್ತಾರೆಂದರೆ ಇಡೀ ಪ್ರಪಂಚದ ಮನುಷ್ಯ ಮಾತ್ರರೇನು ಪ್ರಕೃತಿಯನ್ನು ಸಹ ಸತ್ತೋಪ್ರಧಾನವನ್ನಾಗಿ ಮಾಡುತ್ತಾರೆ ಈಗಂತೂ ಪ್ರಕೃತಿಯೂ ಸಹ ತಮೋಪ್ರಧಾನವಾಗಿದೆ ದವಸ ಧಾನ್ಯಗಳು ಸಿಗೋದೇ ಇಲ್ಲ ನಾವು ಇದು ಅದು ಮಾಡುತ್ತೇವೆ ಮುಂದಿನ ವರ್ಷ ದವಸನಗಳು ಇರುತ್ತೇವೆ ಎಂದು ಅವರು ತಿಳಿಯುತ್ತಾರೆ ಆದರೆ ಏನೂ ಇರುವುದಿಲ್ಲ ಪ್ರಕೃತಿ ವಿಕೋಪಗಳನ್ನು ಯಾರಾದರೂ ಏನು ಮಾಡಲು ಸಾಧ್ಯ ಇರುತ್ತದೆ ಭೂಕಂಪ ಆಗುತ್ತದೆ ರೋಗಿಗಳು ಆಗುತ್ತಾರೆ ರಕ್ತದ ನದಿಗಳು ಹರಿಯುತ್ತವೆ ಇದು ಅದೇ ಮಹಾಭಾರತ ಯುದ್ಧ ಆಗಿದೆ ಈಗ ತಂದೆ ಹೇಳುತ್ತಾರೆ ತಾವು ತಮ್ಮ ಆಸ್ತಿಯನ್ನು ಪಡೆದುಕೊಳ್ಳಿ ನಾನು ತಾವು ಮಕ್ಕಳಿಗೆ ಸ್ವರ್ಗದ ಆಸ್ತಿ ಕೊಡಲು ಬಂದಿದ್ದೇನೆ ಮಾಯಾ ರಾವಣ ಶಾಪ ಕೊಡುತ್ತಾನೆ ನರಕ ಆಸ್ತಿಯನ್ನು ಕೊಡುತ್ತದೆ ಅಂದ್ರೆ ನರಕದ ಆಸ್ತಿ ರಾವಣ ಕೊಡ್ತಾನೆ ಅಂದ್ರೆ ವಿಕಾರಗಳು ನಮ್ಗೆ ನರಕದ ಆಸ್ತಿಗಳು ಕೊಡ್ತವೆ ಇದು ಸಹ ಆಟ ಮಾಡಲ್ಪಟ್ಟಿದೆ ಡ್ರಾಮಾನುಸಾರ ನಾನು ಸಹ ಶಿವಾಲಯವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು ಬಾಬಾ ಹೇಳುತ್ತಾರೆ ಈ ಭಾರತ ಶಿವಾಲಯ ಆಗಿತ್ತು ಈಗ ವೇಷಾಲೆ ಆಗಿಬಿಟ್ಟಿದೆ ವಿಷಯ ಸಾಗರದಲ್ಲಿ ಮುಳುಗಿ ಹೋಗಿಬಿಟ್ಟಿದೆ ಈಗ ತಾವು ಮಕ್ಕಳು ಬಾಬಾ ನಮ್ಮನ್ನು ಶಿವಾಲಯಕ್ಕೆ ಕರೆದುಕೊಂಡು ಹೋಗ್ತಾರೆ ಎಂದು ತಿಳಿದಿದ್ದೀರಿ ಈಗ ಈ ಖುಷಿ ಇರಬೇಕಲ್ಲವೇ ನಮಗೆ ಬೇಹದ್ದಿನ ಭಗವಂತ ಓದಿಸುತ್ತಿದ್ದಾರೆ ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ ಎಂದು ಬಾಬಾ ಹೇಳುತ್ತಾರೆ ಭಾರತವಾಸಿಗಳು ತಮ್ಮ ಧರ್ಮವನ್ನೇ ತೆಗೆದುಕೊಂಡಿಲ್ಲ ನಮ್ಮ ವಂಶ ಅತಿ ದೊಡ್ಡದಾಗಿದೆ ಇದರಿಂದ ಅನ್ಯ ವಂಶಗಳು ಬರುತ್ತವೆ ಆದಿ ಸನಾತನ ಯಾವ ಧರ್ಮ ಯಾವ ವಂಶ ಇತ್ತು ಇದನ್ನು ತಿಳಿದು ತಿಳಿಯುವುದಿಲ್ಲ ಸನಾತನ ದೇವಿಯತಾ ಧರ್ಮದ ವಂಶ ನಂತರ ಸೆಕೆಂಡ್ ನಂಬರ್ ನಲ್ಲಿ ಚಂದ್ರ ವಂಶದ ವಂಶ ನಂತರ ಇಸ್ಲಾಮಿ ವಂಶದ ಧರ್ಮ ಇಡೀ ವೃಕ್ಷದ ರಹಸ್ಯ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ ಈಗಂತೂ ನೋಡಿ ಎಷ್ಟು ಮಠಗಳು ಇವೆ ರೊಂಬೆ ಕೊಂಬೆಗಳು ಎಷ್ಟಿವೆ ಇದು ವರೈಟಿ ಧರ್ಮದ ವೃಕ್ಷ ಆಗಿದೆ ಈ ಮಾತುಗಳನ್ನು ತಂದೆ ಬಂದು ಬುದ್ಧಿಯಲ್ಲಿ ಕೂರಿಸುತ್ತಾರೆ ಇದು ವಿದ್ಯೆಯಾಗಿದೆ ಇದನ್ನು ಪ್ರತಿದಿನ ಓದಬೇಕು ಭಗವಾನು ವಾಚ ನಾನು ನಿಮ್ಮನ್ನು ರಾಜರ ಮೇಲೆ ರಾಜರನ್ನಾಗಿ ಮಾಡುತ್ತೇನೆ ಪತಿತ ರಾಜರಂದು ವಿನಾಶಧನವನ್ನು ದಾನ ಮಾಡುವುದರಿಂದ ಆಗುತ್ತಾರೆ ನಾನು ನಿಮ್ಮನ್ನು ಈ ರೀತಿ ಪಾವನನ್ನಾಗಿ ಮಾಡುತ್ತೇನೆ ಯಾವುದ್ರಿಂದ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ವಿಶ್ವಕ್ಕೇ ಮಾಲೀಕರಾಗಿ ಬಿಡುತ್ತೀರಿ ಅಲ್ಲಿ ಅಂದ್ರೆ ಸತ್ಯುಗದಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ ತಮ್ಮ ಸಮಯದಲ್ಲಿ ಶೆರೆ ಬಿಡುತ್ತಾರೆ ಅಂದ್ರೆ ಸಂಪೂರ್ಣ ನೂರ ವರ್ಷ ಆದ ನಂತರ ಒಂದು ಶೆರೆ ಬಿಟ್ಟು ಇನ್ನೊಂದು ಶೆರೆ ಪಡೆಕೊಳ್ತಾರೆ ತಾವು ಮಕ್ಕಳಿಗೆ ಡ್ರಾಮಾದ ರಸ್ಯವು ಬಾಬಾ ತಿಳಿಸಿದ್ದಾರೆ ಸಿನಿಮಾ ಡ್ರಾಮಾ ಮುಂತಾದವುಗಳು ಮಾಡುತ್ತಾರೆ ಇದರಿಂದ ತಿಳಿಸುವುದು ಸಹಜವಾಗುತ್ತದೆ ಈಗಿನ ಕಾಲದಲ್ಲಿ ಬಹಳ ಡ್ರಾಮಾ ಮುಂತಾದವುಗಳನ್ನು ಮಾಡುತ್ತಾರೆ ಮನುಷ್ಯರಿಗೆ ಬಹಳ ರುಚಿ ಇದೆ ಅದೆಲ್ಲ ಹದ್ದಿನದಾಗಿದೆ ಇದು ಬೇಹದ್ದಿನ ಡ್ರಾಮಾ ಆಗಿದೆ ಈ ಸಮಯದಲ್ಲಿ ಮಾಯ ಆಡಂಬರ ಬಹಳ ಇದೆ ಮನುಷ್ಯರು ಈಗ ಸ್ವರ್ಗ ಆಗಿಬಿಟ್ಟಿದೆ ಎಂದು ತಿಳಿದಿದ್ದಾರೆ ಮುಂಚೆ ಇಷ್ಟು ದೊಡ್ಡ ಮಹಡಿಗಳು ಇತ್ತೇನು ಎಷ್ಟು ಅಪೋಸಿಷನ್ ಆಗಿದೆ ಭಗವಂತ ಸ್ವರ್ಗ ರಚನೆ ಮಾಡುತ್ತಾರೆ ಅಂದಾಗ ಮಾಯೂ ಸಹ ತನ್ನ ಸ್ವರ್ಗವನ್ನು ತೋರಿಸುತ್ತದೆ ಅದೆಲ್ಲ ಮಾಯೆಯ ಶೋ ಆಗಿದೆ ಇದು ಸಮಾಪ್ತಿಯಾಗುದಿದೆ ಮಾಯೆ ಎಷ್ಟು ಶಕ್ತಿಶಾಲಿ ಆಗಿದೆ ತಾವು ಅದರಿಂದ ಮುಖವನ್ನು ತಿರುಗಿಸಿಕೊಳ್ಳಬೇಕು ತಂದೆ ಬಡವರ ಬಂಧು ಆಗಿದ್ದಾರೆ ಸಾವ್ಕಾರಿಯರಾಗಿ ಸ್ವರ್ಗವಾಗಿದೆ ಬಡವರು ನರಕದಲ್ಲಿ ಇದ್ದಾರೆ ಈಗ ನರಕವಾಸಿಗಳನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಬೇಕಾಗಿದೆ ಬಡವರೇ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ ಸಾವುಕಾರರು ನಾವು ಸ್ವರ್ಗದಲ್ಲಿ ಇದ್ದೇವೆಂದು ತಿಳಿಯುತ್ತಾರೆ ಸ್ವರ್ಗ ನರಕ ಇಲ್ಲಿಯೇ ಇದೆ ಈ ಎಲ್ಲಾ ಮಾತುಗಳನ್ನು ನೀವು ತಿಳಿದುಕೊಂಡಿದ್ದೀರಿ ಭಾರತ ಎಷ್ಟು ಬಿಕಾರಿ ಆಗಿಬಿಟ್ಟಿದೆ ಭಾರತವೇ ಎಷ್ಟು ಸಾವುಕಾರ ಆಗಿತ್ತು ಒಂದೇ ಆದಿ ಸನಾತನ ಧರ್ಮ ಇತ್ತು ಈಗಲೂ ಸಹ ಎಷ್ಟು ಹಳೆಯ ವಸ್ತುಗಳನ್ನು ಕಂಡು ಹಿಡಿಯುತ್ತಾರೆ ಇಂತಹ ವಸ್ತು ಇಷ್ಟು ವರ್ಷಗಳ ಹಳೆಯದು ಎಂದು ಹೇಳುತ್ತಾರೆ ಮೂಳೆಗಳನ್ನು ಕಂಡುಹಿಡಿಯುತ್ತಾರೆ ಇಷ್ಟು ಲಕ್ಷಾಂತರ ವರ್ಷಗಳ ಹಿಂದಿನದು ಎಂದು ಹೇಳುತ್ತಾರೆ ಲಕ್ಷಾಂತರ ವರ್ಷಗಳ ಮೂಳೆಯನ್ನು ಹೇಗೆ ತೆಗೆಯಲು ಸಾಧ್ಯ ಅದರ ಬೆಲೆಯನ್ನು ಎಷ್ಟೊಂದು ಹೇಳುತ್ತಾರೆ ನಾನು ಇವರಲ್ಲಿ ಅಂದ್ರೆ ಶಿವಬಾಬಾ ಬ್ರಹ್ಮ ತಂದೆಯರಲ್ಲಿ ಪ್ರವೇಶ ಮಾಡಿ ಬರುತ್ತೇನೆ ಎಂದು ಬಂದು ಎಲ್ಲರ ಸದ್ಗತಿಯನ್ನು ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ ಈ ಬ್ರಹ್ಮ ಸಾಕಾರಿಯಾಗಿದ್ದಾರೆ ಅಂದ್ರೆ ದಾದಾ ಲೇಖರಾಜ್ ಅವರಿಗೆ ಸಾಕಾರ ಶರೀರ ಇದೆ ಇವರೇ ಮತ್ತೆ ಸೂಕ್ಷ್ಮತನವಾಸಿ ಫರಿಷ್ಠ ಆಗುತ್ತಾರೆ ಯಾವಾಗ ಶರೀರ ಬಿಟ್ರು ಈ ಸ್ಥೂಲ ಶರೀರ ಬಿಟ್ಟಾಗ ಈಗ ಅವ್ಯಕ್ತ ಫರಿಷ್ಠ ಆಗಿ ಸೂಕ್ಷ್ಮ ತಂದಿದ್ದಾರೆ ಅವರ ಅವ್ಯಕ್ತ ಇವರು ವ್ಯಕ್ತ ಬ್ರಹ್ಮ ಅಂದ್ರೆ ಶಿವಬಾಬ ಅವ್ಯಕ್ತ ಬ್ರಹ್ಮ ತಂದೆ ವ್ಯಕ್ತ ನಾನು ಅನೇಕ ಜನ್ಮಗಳ ನಂತರ ಅಂತಿಮ ಜನ್ಮದಲ್ಲಿ ಅಂತ್ಯದಲ್ಲಿ ಬರುತ್ತೇನೆಂದು ತಂದೆ ತಿಳಿಸುತ್ತಾರೆ ಅಂದ್ರೆ ಬ್ರಹ್ಮ ತಂದೆಯ ಎಂಬತ್ನಾಲ್ಕನೇ ಜನ್ಮದಲ ಅಂತಿಮ ಸಮಯದಲ್ಲಿ ಶಿವಬಾಬಾ ಅವರಲ್ಲಿ ಪ್ರವೇಶ ಮಾಡುತ್ತಾರೆ ಅಂತ ಹೇಳ್ತಾರೆ ಬಾಬಾ ಯಾರು ನಂಬರ್ ಒನ್ ಪಾವನರಾಗುತ್ತಾರೆ ಅವರು ನಂಬರ್ ಒನ್ ಪತಿತರಾಗುತ್ತಾರೆ ನಾನು ಇವರಲ್ಲೇ ಬರುತ್ತೇನೆ ಏಕೆಂದ್ರೆ ಇವರೇ ಪುನಃ ನಂಬರ್ ಒನ್ ಪಾವನರಾಗಬೇಕು ಇವರು ತಮ್ಮನ್ನು ತಾವು ತಾನು ಭಗವಂತ ಆಗಿದ್ದೇನೆಂದು ಆಗಿದ್ದೇನೆ ಇಂಥವ್ರು ಆಗಿದ್ದೇನೆ ಎಂದು ಹೇಳುತ್ತಾರೇನು ನಾನು ಇವರಲ್ಲಿ ಪ್ರವೇಶ ಮಾಡಿ ಇವರ ಮೂಲಕ ಎಲ್ಲವನ್ನೂ ಸತೋಪ್ರದಾನ ಮಾಡುತ್ತೇನೆ ಎಂದು ತಂದೆಯೂ ಸಹ ತಿಳಿಸುತ್ತಾರೆ ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ ನಾನು ಅಶಿರಿಯಾಗಿ ಬಂದಿದ್ದೀನಿ ತಾವೂ ಅಶಿರಿಯಾಗಿ ಬಂದಿದ್ದೀರಿ ಅಂದ್ರೆ ನಾವು ಸಹ ಪರಮಧಾಮ್ ದಿಂದ ಅಶಿರಿಯಾಗಿ ಬಂದಿದ್ವಿ ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡು ಪಾತ್ರ ಮಾಡಿದ್ದೀರಿ ಈಗ ವಾಪಸ್ ಹೋಗಬೇಕಾಗಿದೆ ತಮ್ಮನ್ನು ಆತ್ಮ ಎಂದು ತಿಳಿದು ದೇಹಾಭಿಮಾನವನ್ನು ಬಿಡಿ ಕೇವಲ ನೆನಪಿನ ಯಾತ್ರೆಯಲ್ಲಿ ಇರಬೇಕು ಮತ್ತೆ ಯಾವುದೇ ಕಷ್ಟವಿಲ್ಲ ಯಾರು ಪತಿತರಾಗುತ್ತಾರೆ ಜ್ಞಾನ ಕೇಳುತ್ತಾರೆ ಅವರೇ ವಿಶ್ವದ ಮಾಲೀಕರಾಗುತ್ತಾರೆ ಎಷ್ಟು ದೊಡ್ಡ ಶಾಲೆಯಾಗಿದೆ ಓದಿಸುವ ತಂದೆ ಎಷ್ಟು ನಿರಹಂಕಾರಿಯಾಗಿ ಪತಿತ ಪ್ರಪಂಚದಲ್ಲಿ ಪತಿತ ಶಿರದಲ್ಲಿ ಬರುತ್ತಾರೆ ಭಕ್ತಿ ಮಾರ್ಗದಲ್ಲಿ ತಾವು ಅವರಿಗಾಗಿ ಎಷ್ಟು ದೊಡ್ಡ ಚಿನ್ನದ ಮಂದಿರಗಳನ್ನು ಮಾಡುತ್ತೀರಿ ಈ ಸಮಯದಲ್ಲಿ ನಾನು ತಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ ಅಂದಾಗ ಪತಿತ ಶಿರದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ ನಂತರ ಭಕ್ತಿ ಮಾರ್ಗದಲ್ಲಿ ತಾವು ನನ್ನನ್ನು ಸೋಮನಾಥ ಮಂದಿರದಲ್ಲಿ ಕೂರಿಸುತ್ತೀರಿ ಚಿನ್ನ ವಜ್ರದ ಮಂದಿರವನ್ನು ಮಾಡುತ್ತೀರಿ ಏಕೆಂದರೆ ನಿಮಗೆ ಗೊತ್ತಿದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೀರಿ ಅದರಿಂದ ಸೇವೆ ಮಾಡುತ್ತಿರಿ ಈ ಎಲ್ಲಾ ರಹಸ್ಯಗಳನ್ನು ತಿಳಿಸಲಾಗಿದೆ ಭಕ್ತಿ ಮೊದಲು ಅವ್ಯಭಿಚಾರಿ ನಂತರ ವ್ಯಭಿಚಾರಿ ಆಗಿ ಬಿಡುತ್ತದೆ ಈಗಿನ ಕಾಲದಲ್ಲಿ ಮನುಷ್ಯರಿಗೂ ಪೂಜೆ ಮಾಡುತ್ತಾರೆ ಗಂಗಾ ನದಿಯ ತೀರದಲ್ಲಿ ನೋಡಿ ಶಿವ ಎಂದು ಹೇಳಿ ಕುಳಿತುಕೊಂಡು ಬಿಡುತ್ತಾರೆ ಮಾತೆಯರು ಹೋಗಿ ಹಾಲನ್ನು ಅಭಿಷೇಕ ಮಾಡುತ್ತಾರೆ ಪೂಜೆ ಮಾಡುತ್ತಾರೆ ಈ ದಾದಾರವರು ಸ್ವಯಂ ಸಹ ಮಾಡಿದ್ದಾರೆ ನಂಬರ್ ಒನ್ ಪೂಜಾರಿ ಆಗಿದ್ದಾರಲ್ಲವೇ ಅದ್ಭುತವಾಗಿದೆ ಅಲ್ಲವೇ ಇದು ಅದ್ಭುತ ಪ್ರಪಂಚವಾಗಿದೆ ಎಂದು ಬಾಬಾ ಹೇಳುತ್ತಾರೆ ಹೇಗೆ ಸ್ವರ್ಗ ಆಗುತ್ತದೆ ಹೇಗೆ ನರಕ ಆಗುತ್ತದೆ ಎಲ್ಲಾ ರಹಸ್ಯಗಳನ್ನು ಮಕ್ಕಳಿಗೆ ತಿಳಿಸಿಕೊಡಲಾಗುತ್ತದೆ ಈ ಜ್ಞಾನವಂತೂ ಶಾಸ್ತ್ರದಲ್ಲಿ ಇರುವುದಿಲ್ಲ ಅದು ತರ್ಕ ಅಂದ್ರೆ ಫಿಲಾಸಫಿ ಶಾಸ್ತ್ರ ಇದು ಆಧ್ಯಾತ್ಮಿಕ ಶಾಸ್ತ್ರವಾಗಿದೆ ಯಾವುದು ಆತ್ಮಿಕ ತಂದೆ ಅಥವಾ ತಾವು ಮಕ್ಕಳ ಬ್ರಾಹ್ಮಣ ಮಕ್ಕಳ ವಿನಃ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ ತಾವು ಬ್ರಾಹ್ಮಣರಿಗೆ ವಿನಃ ಆತ್ಮಿಕ ಜ್ಞಾನ ಬೇರೆ ಯಾರಿಗೂ ಸಿಗಲು ಸಾಧ್ಯವಿಲ್ಲ ಎಲ್ಲಿಯ ತನಕ ಬ್ರಾ ಎಲ್ಲಿಯ ತನಕ ಬ್ರಾಹ್ಮಣರಾಗುವುದಿಲ್ಲ ಅಲ್ಲಿಯ ತನಕ ದೇವತೆಗಳಾಗಲು ಸಾಧ್ಯವಿಲ್ಲ ಭಗವಂತ ನಮ್ಗೆ ಓದಿಸುತ್ತಾರೆ ಶ್ರೀಕೃಷ್ಣ ಅಲ್ಲ ಎಂದು ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು ಒಳ್ಳೆಯದು ಮದ್ರಾತಿ ಮದ್ರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಇವತ್ತು ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಮಾಯೆಯ ಬಹಳ ದೊಡ್ಡ ಶೋ ಆಗಿದೆ ಇದರಿಂದ ತಮ್ಮ ಮುಖವನ್ನು ತಿರುಗಿಸಿಕೊಳ್ಳಬೇಕು ನಾವು ಪುರುಷೋತ್ತಮರಾಗುತ್ತಿದ್ದೇವೆ ಭಗವಂತ ನಮ್ಮನ್ನು ಓದಿಸುತ್ತಿದ್ದಾರೆ ಎಂಬ ಇದೇ ಖುಷಿಯಲ್ಲಿ ರೋಮಾಂಚನವಾಗಬೇಕು ಸೆಕೆಂಡ್ ಪಾಯಿಂಟ್ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯಲು ಕೇವಲ ಪವಿತ್ರರಾಗಬೇಕು ಹೇಗೆ ತಂದೆ ನಿರಹಂಕಾರಿಯಾಗಿ ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಬರುತ್ತಾರೆ ಅದೇ ರೀತಿ ತಂದೆ ಸಮಾನ ನಿರಹಂಕಾರಿಯಾಗಿ ಸೇವೆ ಮಾಡಬೇಕು ಇವತ್ತಿನ ವರದಾನ ಆಗಿದೆ ಒಬ್ಬರ ಜೊತೆ ಸರ್ವ ಸಂಬಂಧ ನಿಭಾಯಿಸುವಂತಹ ಸರ್ವರ ದುಃಖ ಸರ್ವರನ್ನು ದುಃಖ ಮುಕ್ತ ಮಾಡಿ ಫರಿಷ್ಠಾ ಸ್ವರೂಪ ಭವ ಹೇಗೆ ಯಾವುದೇ ವಸ್ತು ಮಾಡಲಾಗುತ್ತದೆ ಯಾವಾಗ ಅದು ತಯಾರಾಗುತ್ತದೆ ಅದು ಎಲ್ಲರಿಂದ ದೂರವಾಗಿ ಬಿಡುತ್ತದೆ ಹೀಗೆ ಎಷ್ಟು ಸಂಪನ್ನ ಸ್ಟೇಜ್ ಸಮೀಪ ಬರುತ್ತಾ ಹೋಗುತ್ತದೆ ಅಷ್ಟು ಸರ್ವರಿಂದ ದೂರವಾಗುತ್ತಾ ಹೋಗುತ್ತೇವೆ ಯಾವಾಗ ಎಲ್ಲಾ ಬಂಧನಗಳಿಂದ ವೃತ್ತಿ ಮೂಲಕ ದೂರವಾಗುವ ಅರ್ಥಾತ್ ಯಾರಲ್ಲಿಯೂ ಆಕರ್ಷಣೆಯಾಗೋದಿಲ್ಲ ಆಗ ಸಂಪೂರ್ಣ ಫರಿಷ್ತರಗಳಾಗುವರಿ ಒಬ್ಬರ ಜೊತೆ ಸರ್ವ ಸಂಬಂಧ ನಿಭಾಯಿಸುತ್ತೀರಿ ಇದೇ ಸ್ಥಿತಿಯಾಗಿದೆ ಇದರಿಂದಲೇ ಅಂತಿಮ ಫರಿಷ್ಠೆ ಜೀವನದ ಗುರಿ ಸಮೀಪ ಅನುಭವವಾಗುವುದು ಬುದ್ಧಿಯನ್ನು ಅಲ್ದಾಡೋದು ನಿಂತು ಬಿಡುವುದು ಇವತ್ತಿನ ಶ್ಲೋಗನಾಗಿದೆ ಸ್ನೇಹ ಇಂತ ಒಂದು ಅಯಸ್ಕಾಂತವಾಗಿದೆ ಯಾವುದು ನಿಂದನೆ ಮಾಡುವುದರೂ ಸಹ ಸಮೀಪ ತೆಗೆದುಕೊಂಡು ಬರುವುದು ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ ತಮ್ಮ ಶಕ್ತಿಶಾಲಿ ಮನ್ಸಾ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ ಮನ್ಸಾ ಸೇವೆಗಾಗಿ ಮನಸ್ಸು ಬುದ್ಧಿ ವ್ಯರ್ಥ ಯೋಚಿಸುವುದರಿಂದ ಮುಕ್ತರಾಗಬೇಕು ಮನ್ಮನಾಭೋದ ಮಂತ್ರದ ಸಹಜ ಸ್ವರೂಪರಾಗಬೇಕು ಯಾವ ಶ್ರೇಷ್ಠ ಆತ್ಮರ ಶ್ರೇಷ್ಠ ಮನಸ್ಸು ಅರ್ಥಾತ್ ಸಂಕಲ್ಪ ಶಕ್ತಿಶಾಲಿಯಾಗಿದೆ ಶುಭ ಭಾವನೆ ಶುಭ ಕಾಮನೆ ಒಳರಾಗಿದ್ದಾರೆ ಅವರು ಮನಸ ಮೂಲಕ ಶಕ್ತಿಯ ದಾನ ಕೊಡಲು ಸಾಧ್ಯ ಇವತ್ತು ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಸಹ ಎಳ್ಳು ಬೆಲ್ಲ ಹಂಚುದು ನಾವು ನೀವು ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲನ ಹಾಗೆ ಖುಷಿ ಖುಷಿಯಿಂದ ಇರೋಣ ಎಳ್ಳು ಮತ್ತು ಬೆಲ್ಲ ಬಹಳ ಸಹಜವಾಗಿ ತಾನೆ ಅದೇ ರೀತಿ ನಮಗೆ ಎಲ್ಲರ ಜೊತೆ ನಮ್ಮ ಸ್ವಭಾವ ಸಂಸ್ಕಾರಗಳನ್ನು ಹೊಂದ್ಕೊಂಡು ಹೋಗಬೇಕು ಯಾರದೇ ರೀತಿಯ ಒಂದು ಯಾರದೇ ಈರ್ಷೆ ದ್ವೇಷ ತಿರಸ್ಕಾರ ಇಲ್ಲದೆ ಒಂದು ಒಂದು ಮೂಡಿಸುವಂಥ ಒಂದು ಹಬ್ಬ ಆಗಿದೆ ಅದಕ್ಕೆ ತಮಗೆಲ್ಲರಿಗೂ ಸಹ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಓಕೆ ಓಂ ಶಾಂತಿ ಹ್ಯಾವ್ ಅನ್ ಐ ಡೇ ಟೇಕ್ ಕೇರ್